ಶ್ರೀನಿವಾಸಪುರ ಪಟ್ಟಣದ ಕರ್ನಾಟಕ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ತ್ಯಾಗರಾಜ ಬಡಾವಣೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕಗಳನ್ನು ನೀಡುವ ಕಾರ್ಯಕ್ರಮವನ್ನು ಲೇಟ್ ಶ್ರೀಮತಿ ಶಕುಂತಲಮ್ಮ ಮತ್ತು ಶ್ರೀಮಾನ್ಯ ಹಿರಿಯ ಗುರುಗಳಾದ ಎನ್ ರಾಮಪ್ಪ ಇವರ ಜ್ಞಾಪಕಾರ್ಥವಾಗಿ ನೋಟ್ ಪುಸ್ತಕಗಳನ್ನು ಕೊಡುವ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಶ್ರೀ ವೈಎ ನಾರಾಯಣಸ್ವಾಮಿ, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಧುಸೂದನ್ ಬಡ ಮಕ್ಕಳಿಗೆ ಸಹಕಾರ ನೀಡುವ ಒಳ್ಳೆಯ ಗುಣಗಳನ್ನು ಹೊಂದಿರುವ ವ್ಯಕ್ತಿಗಳು. ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಮುನಿಲಕ್ಷ್ಮಯ್ಯ, ಶಾಲೆಯ ಮುಖ್ಯ ಶಿಕ್ಷಕರಾದ ಬೈರೇಗೌಡ, ಹರ್ಷ ಕಾರು ಮಧುಸೂದನ್ ರೆಡ್ಡಿ, ಮುಖ್ಯ ಶಿಕ್ಷಕರಾದ ಗೋವಿಂದ ರೆಡ್ಡಿ, gas office Raju, Raju sound system Srinivas ಹಾಗೂ ಶಾಲಾ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಉದ್ಘಾಟನಾ ಭಾಷಣ ಮುಗಿಸಿಕೊಟ್ಟಂತಹ ಸರ್, ಶ್ರೀನಿವಾಸಪುರದ ಬಿಒ ಸರ್ ಅವರಾದಂತಹ ಮುನಿಲಕ್ಷ್ಮಯ್ಯ ಸರ್ ಅವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳ್ಕೊಳ್ತೀನಿ.
ಅವರೇ, ಹಾಗೇನೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಎಲ್ಲರೂ ಹೆಸರುಗಳನ್ನ ಹೇಳೋದಕ್ಕೆ ಸಮಯಾವಕಾಶ ಕಡಿಮೆ ಇದೆ. ದಲ್ಲಿ ಮತ್ತು ವಿಧಾನ ಪರಿಷತ್ತಿನಲ್ಲಿ ಶೈಕ್ಷಣಿಕ ಒಂದು ಅಭಿವೃದ್ಧಿಗೆ ಏನೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸಬೇಕು, ಏನೆಲ್ಲ ಕುಂದುಕೊರತೆಗಳನ್ನು ನಿವಾರಿಸಬೇಕು, ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಹೋರಾಟ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ವೈ.ಎನ್. ನಾರಾಯಣಸ್ವಾಮಿ ಸರ್ ಅವರೇ, ಹಾಗೆಯೇ ಇದೇ ಒಂದು ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಲಿಕ್ಕೆ ಬಂದಿರತಕ್ಕಂಥ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಇವತ್ತು ಶ್ರೀನಿವಾಸಪುರ ನಮ್ಮ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೈರೆಡ್ಡಿ ಶಾಲೆ ಅಂತೇಳಿ ಪ್ರಖ್ಯಾತವಾಗಿರ್ತಕ್ಕಂಥ ಒಂದು ಶಾಲೆ. ಸೊ ಈ ಶಾಲೆಯಲ್ಲಿ ಇವತ್ತು ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀನಿವಾಸಪುರ ತಾಲೂಕಿನ ನೆಚ್ಚಿನ ಶಿಕ್ಷಣದ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರು ಮತ್ತು ಶಿಕ್ಷಣದ ಬಗ್ಗೆ ಹೋರಾಟ.
ಪುಸ್ತಕ ಕೊಡುಗೆ ವಿತರಣಾ ಸಮಾರಂಭಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ಮಕ್ಕಳಲ್ಲಿ ಕೇಳೋದು ಒಂದೇ, ಈಗ ಆಲ್ರೆಡಿ ದೊಡ್ಡವರು ಇಬ್ಬರು ಮಾತಾಡಿದ್ದಾರೆ, ಏನೇನು ಹಿತವಚನಗಳು ಹೇಳ್ಬೇಕು ಎಲ್ಲ ಹೇಳಿದ್ದಾಗಿದೆ ನಿಮಗೆ. ಚೆನ್ನಾಗಿ ಓದಿ, ಓದೋ ಸಮಯದಲ್ಲಿ ಓದ್ಬಿಡ್ಬೇಕು ಅಂತ ನಮ್ಮ ತಂದೆ ಯಾವಾಗಲೂ ಹೇಳ್ತಾ ಇದ್ರು. ಆ ಕೆಲಸ ಮಾಡೋದ್ರಲ್ಲಿ ನಾನು ಪರಿಪೂರ್ಣನಾಗ್ಲಿಲ್ಲ ಅಂತ ಅನ್ನೋ ಅತೃಪ್ತಿ ನನಗಿದೆ. ಆ ಅತೃಪ್ತಿನ ಮಕ್ಳು ಯಾರು ತಗೋಬಾರ್ದು ಅಂತ ನನ್ನ ಆಸೆ. ದಯವಿಟ್ಟು ಈ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳಾಗ್ಲಿ ಅಥವಾ ಕೊಡುಗೆಗಳಿಂದ ಬರುವಂಥ ಸೌಲಭ್ಯಗಳಾಗ್ಲಿ ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಚೆನ್ನಾಗಿ ಓದಿ ಮೇಲ್ದರ್ಜೆಗೆ ಬರಬೇಕು ಅಂತ ನಾನು ಆಸೆ ಪಡ್ತೀನಿ. ಮತ್ತೆ ಒಂದು ಎಲ್ಲರೂ ಮಕ್ಕಳಲ್ಲಿ ಒಂದು ನೆನಪಿರ್ಲಿ, ಎಲ್ಲರ ಮೆದುಳು ಒಂದೇ ತರ ಇರ್ತದೆ. ಆ ಮೆದುಳನ್ನ ನಾವು ಯಾವ ರೀತಿ ಬಳಸ್ತೀವಿ ಅಂತ ಅನ್ನೋದ್ರ ಮೇಲೆ ಮಾತ್ರನೇ ನಾವು ಮುಂದಕ್ಕೆ ಯಾಕೆ ಯಾವ ತರ ಮುಂದುವರ್ಕೊಂಡು ಹೋಗ್ತೀವಿ ಅಂತ ಅನ್ನೋದು ನಿಂತಿರ್ತದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಬಾಯಲ್ಲಿ ಆ ಕಡೆ ನೋಡು, ಫೋಟೋ ಕೊಟ್ಟು ನೋಡು, ನಗ್ಬೇಕಲ್ಲ. ಹಾಂ, thanks ಹೇಳ್ಬೇಕು ತಾನೆ?
ಶಾಲೆಯ ಎಲ್ಲಾ ಮಕ್ಕಳು ಚಪ್ಪಾಳೆಯನ್ನ ತಟ್ಟೋದ್ರ ಮೂಲಕ ನಮ್ಮ ಶಾಲೆಗೆ ಕೊಡುಗೆಯಾಗಿ ನೀಡಿರುವಂತಹ ಇದೇ ಪುಸ್ತಕಗಳನ್ನ ನಾವು ಮುಂದಿನ ಭವಿಷ್ಯವನ್ನ ರೂಪಿಸ್ಕೊಳ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನ ನಮ್ಮೆಲ್ಲಾ ಮಕ್ಕಳು ಹಾಗೂ ನಮ್ಮ ಶಿಕ್ಷಕ ವೃಂದದವರು ನಿಮಗೆ ಕೊಡ್ತೀವಿ. ಇದೇ ರೀತಿ ನಮ್ಮ ಸರ್ಕಾರಿ ಶಾಲೆಯ
Thank you. God bless you. Teachers ಎಲ್ಲ ಬರಕ್ಕೆ ಹೇಳಿ. ಟೀಚರ್ಸ್ ಎಲ್ಲ ಬರಕ್ಕೆ ಹೇಳಿ. ಟೀಚರ್ಸ್ ಎಲ್ಲ ಬರಮ್ಮ, ನೀವು ಬರಮ್ಮ. ಅಮಾಸ್ ಕೆಲಸ ಹೆಂಗೆ ಅಂದ್ರೆ ಎಲ್ಲ ಮೇಲೆ ಖುಷಿ ಪಡೋದು. ಸರಿ, thank you ಅಮ್ಮ, thanks. ಅಮಾಸ್ ಕೆಲಸ ಹೆಂಗೆ ಅಂದ್ರೆ ಎಲ್ಲ ಮೇಲೆ ಖುಷಿ ಪಡೋದು. ಸರಿ, thank you ಅಮ್ಮ, thanks.
ಸರಿ ಪಾಪ, ಸರಿ ಬಾ. ಇನ್ನು ಇನ್ನು ಹಿಂದೆ ಬಾ, ಇನ್ನು ಹಿಂದೆ ಬಾಪ.
ಎಲ್ಲ ಫುಲ್ ಫೋಟೋ ಬರ್ಲಿಲ್ಲ ಪಾಪ.
ಇನ್ನು ಹಿಂದೆ ಬಾಪ ನೀನು, ಇನ್ನು ಹಿಂದೆ ಬಾ. ನೋಡಿ ನೋಡಿ, ಈ ಕಡೆ ನೋಡಿ ಸರ್.